I love you. What you say in Thai?
ฉันรักคุณ ฉันรัก
Chanda cool.
Chanda Kos.
คุณ
Hey, I love you, I love you, Chanda Kos.
ฉันรักคุณ
<laughs>
ฉันรักคุณ
Chanda Kos.
ฉันรักคุณ And what is your language?
Chanda Kos.
What you say?
ನಾನು ನಿನ್ನ ಪ್ರೀತಿಸುವೆ.
Nano? Nina? With this way.
Yeah.
This your language.
Yeah, good. ಏ, ನಮ್ಮ ಕನ್ನಡ ಹುಡುಗಿ ಥಾಯ್ಲೆಂಡ್ ಹುಡುಗಿ ಹತ್ರ.
I love you all.
I love you all.
From India. I love you all from India.
Yeah, yeah, yeah. We love Thailand.
Thank you.
ಬೆಳಿಗ್ಗೆ ಹೋಟೆಲ್ ರೆಸ್ಟೋರೆಂಟ್ ಬಂದಿದ್ದೀವಿ ನಾಷ್ಟಕ್ಕೆ. ಹಾಲಿಡೇ ರೆಸಾರ್ಟ್ ಒಳಗೆ ಜನ ಎಲ್ಲ ಇದ್ದಾರೆ, ನಾಷ್ಟ ಮಾಡ್ತವ್ರೆ. ಇದು ಕಾಫಿ ಸೆಕ್ಷನ್ನು. ಕಾಫಿ ಬೇಕಾ, ಹಾಲು ಬೇಕಾ, ಟೀ ಬೇಕಾ?
ಕಾಪಿ ಎಲ್ಲಿದೆ? ಕಾಪಿ ಇಲ್ವಲ್ಲ, ಬಿಸಿನೀರು ಸರ್ ಇದು.
ಕಾಫಿ ಇದೆ, ಕಾಫಿ ಇದೆ ಸರ್. ಅದು ಇಲ್ಲಿ ನೋಡ್ರಿ, ಇಲ್ಲಿ
ಹಾಕವ್ರೆ ಇಲ್ಲಿ ಬಿಸಿನೀರು, ಬರೀ ನೀರು ಇದು.
ಅಷ್ಟೇ ಇಲ್ಲೆಲ್ಲ. ನಮ್ಮ
ಕಾಪಿಗೆ ಹಿಂಗೆ ಪುಡಿ ಇಲ್ವಲ್ಲ?
ಏ ಅದ್ರೊಳಗೆ ಹಾಕಿದಾರ್ರಿ, ಕುಡ್ದು ನೋಡ್ರಿ.
ಏ ಹಾಕಿ ನೋಡಪ್ಪ ನೋಡಪ್ಪ.
ಇದು ಜ್ಯೂಸು, ಪೈನಾಪಲ್ಲು, ಅದು ಇದು. ಓಕೆ. ಆಮೇಲೆ ಇಲ್ಲಿ ಬನ್ನಿ, ಅದು ಎಗ್ ಕೌಂಟ್ರು. ಎಗ್ಗು ಆಮ್ಲೆಟ್ ಹಾಕಿ ಕೊಡ್ತಾರೆ ನೋಡಿ ಇಲ್ಲಿ. ಈ ಥರ ಇದೆ ಆಮ್ಲೆಟ್. ಆಮ್ಲೆಟು ಹಾಫ್ ಬಾಯ್ಲ್ ಅಲ್ಲ, ಅರ್ಧ ಬಾಯ್ಲ್ ಅದು. ಆಮೇಲೆ ಇಲ್ಲಿಂದ ನಮಸ್ಕಾರ ಸರ್, ಇಲ್ಲಿಂದ ಬ್ರೆಡ್ ರೋಸ್ಟು, ಇಲ್ಲೆಲ್ಲ ಬ್ರೆಡ್ ತೊಳೋದು, ಈ ಎಲ್ಲ ಬ್ರೆಡ್ ತೊಗೊಂಡು ಇದು ರೋಸ್ಟಿಂಗ್ ಮಿಷಿನ್ ಇದೆ, ಇಲ್ಲಿ ರೋಸ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಅದಕ್ಕೆ ಐಟಮ್ ಏನು ಬೇಕು ಸಾಸು ಅದು ಇದು ಹಾಕೊಳ್ಳೋದು. ಆಮೇಲೆ ಇದು ವೆಜಿಟೇಬಲ್ಲು ಪ್ಲಾನು, ಏನು ಬೇಕು ಟೊಮ್ಯಾಟೊ, ಸೌತೆಕಾಯಿ, ಕ್ಯಾರೆಟು ಏನು ಬೇಕು ಇದು ಸೆಕ್ಷನ್ನು. ಆಮೇಲೆ ಇಲ್ಲಿಂದ ಬಂದು ಇಲ್ಲಿ ನೋಡಿ ಎಲ್ಲ ಓಪನಿಂಗ್ ಇದೆ. ಇಲ್ಲಿ ನೋಡಿ ಈ ಥರ ಮುಚ್ಚೋದು, ಹೀಗೆ ಐಟಮ್ ಏನು ಬೇಕೋ ತಗೋಬೋದು. ರೈಸ್. ಇದಾದಮೇಲೆ ಇಲ್ಲಿ ಬನ್ನಿ, ಇಲ್ಲಿ ನಮ್ಮ ಸೌತ್ ಇಂಡಿಯನ್ ಇದೆ.
ಇದು ಪೊಟ್ಯಾಟೋದು. ಇಲ್ಲಿ
ನೈಟ್ ವಿಡಿಯೋ ಬೇಕಾದ್ರೆ ಎಲ್ಲಿ
ಬಂದೆ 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 ಒಂದು ನಿಮಿಷ. ಇದು ಅವಲಕ್ಕಿ.
ನಮಗೊಂದು ಆಯ್ ನಾವೊಂದು
ಹಾಯ್.
Hi uncle,
ಏ ರಾತ್ರಿ ಒಳ್ಳೆ ಟ್ರಿಪ್ ಆಗಿತ್ತು, ರಾತ್ರಿ ಬಂದಿದ್ದು. ಇದು noodles.
life time experience.
ಹಾಂ, ನೂಡಲ್ಸು
Uncle ಬರ್ತಿರ್ಲಿಲ್ಲ, ನಾವು ಕರ್ಕೊಂಡ್ ರಿಟರ್ನು ನೈಟು ಬರಕ್ಕೆ ರೆಡಿ ಇರಲಿಲ್ಲ ಅವರು.
ಏನೋ ಗೊತ್ತಿಲ್ಲ. ಅಯ್ಯ, ನೋಡ್ದ ಬಿಟ್ಬಿಡಿ ಅಂತಾರಲ್ಲೇ.
76 ಲಕ್ಷ ಅನ್ನ.
ಇದು ಫ್ರೂಟ್ ಸೆಕ್ಷನ್, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು. ಈ ಕಡೆ ಏನಿದೆ? ಈ ಕಡೆ ಏನಿಲ್ಲ. ಸೊ
ಆಮ್ಲೆಟ್ ಸೆಕ್ಷನ್ ಆ ಕಡೆ ಇತ್ತು, ತೋರಿಸಿದ್ರಾ?
ಅದಾಯಿತು, ತೋರ್ಸಾಯ್ತು. ಇದು ನಾವು ಏರ್ಪೋರ್ಟಿಂದ ಬಂದಾಗಲಿಂದ ಇದೇ ಬಸ್ಸು. ಹೇಗೆ ನೋಡಿ, ಒಳ್ಳೆ ಡಬಲ್ ಡೆಕ್ಕರ್ ಇದ್ದಂಗಿದೆ. ಡಬಲ್ ಡೆಕ್ಕರ್ ಅಲ್ಲ.
ಆರಾಮಾಗಿ ಬಂದು ಅಷ್ಟೇ ಅದೇನು.
ಹಾಂ, ಬನ್ನಿ, ಡೋರ್ ತೆಗೆದಿದ್ದಾರೆ, ನೋಡೋಣ ಇವು ಹೆಂಗಿದೆ ಅಂತ.
ಅದೇ ಬಸ್ಸು ಸರ್,
ಅದೇ ಬಸ್ಸು ನೋಡಿ, ಇದು ಡೋರು. ಇಲ್ಲಿ ನುಗ್ತಾರೆ ನೋಡಿ, ಒಳ್ಳೆ ಸೆಂಟ್ರಲ್ ಜೈಲಿನಲ್ಲಿ ಹೋದಂಗೆ ಹೋಗ್ತಾವ್ರೆ. ಎಲ್ಲ ಕೈದಿಗಳು, ಎಲ್ಲ ಕೈದಿಗಳು, ಎಲ್ಲ ನಿಕ್ಕರ್ ಹಾಕ್ಬಿಟ್ಟಿದೀವಿ.
ಇಬ್ರು ಕೈದಿಗಳೇ
ಇದು ಬೇರೆ ಎಂಟ್ರಿ, ಇದು
ಬೇರೆ ಇಡ್ರಿ ನೋಡಿ ಅಲ್ಲಿಗೆ.
ಅಲ್ಲ, ಓನ್ಲಿ 18+ ಇದು.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬರೋ.
ಬ್ರೋ, ನಮ್ ಸೀಟ್ ಹಾಕೊಂಡ್ ಮಾಡ್ಕೊಂಡ್ಬಿಟ್ಟಿದ್ರೆ
ಮೇಡಮ್ ಸೀಟ್ ಬೇಕಣ್ಣ?
ಇಲ್ಲ ಕೂತ್ಕೊಳ್ಳಿ ಬ್ರೋ.
ಬೇಡ ಬೇಡ ಭಕ್ತು.
ಬನ್ನಿ, ಹೆಂಗೆ ಹತ್ತದ್ ನೋಡಿ.
ಏ ಬೇಡಪ್ಪ, ಒಂದು ಸೀರಿಯಸ್ ಆಗಿ ತಗೋತಾನ.
ಫಸ್ಟ್ ಫ್ಲೋರ್ ಇದ್ದಂಗಿದೆ.
ಗುರುಗಳೇ, ಸೆಕೆಂಡ್ ಫ್ಲೋರ್ ಇದು.
ಹೌದಾ?
ಅಲ್ಲ, ನಿನ್ನೆದು ವಾಕಿಂಗ್ ಸ್ಟ್ರೀಟು 10 ಸೆಕೆಂಡ್ ವಿಡಿಯೋ ಬಿಟ್ಟಿಲ್ಲ, 1.5 ಅವರ್ ವಿಡಿಯೋ.
ನೋಡಿ, ಇನ್ನೊಂದು ಬಸ್ಸು ನಮ್ಮದು ಗ್ರೂಪು. ಏ, ಡಬಲ್ ಡೆಕ್ಕರ್ ಇದ್ದಂಗಿದೆ ಇದು.
ಎರಡೆರಡು.
ವಾವ್, ಇದು ಸೆಕೆಂಡ್ ಗ್ರೂಪ್ 0335. ಬನ್ನಿ ನೋಡೋಣ ಒಳಗಡೆ. ನಾನು ಹೋಗಿಲ್ಲ, ಇವತ್ತು ಹೋಗ್ತಾ ಇದ್ದೀನಿ. ವಾವ್ ವಾವ್, ನೋಡಿ ಅಯ್ಯಪ್ಪ, ಸೆಕೆಂಡ್ ಫ್ಲೋರ್ ಹತ್ತಬೇಕು.
First floor.
First flora? ಅಯ್ಯ, ಕೆಳಗಡೆ ground floor, first floor, correct. ಸಖತ್ತಾಗಿದೆ. ಇದೇ ಫಸ್ಟ್ ಬಂದಿರೋದು ನಿಮ್ಮ ಬಸ್ಗೆ.
ನಮ್ಮ ಬ್ಯಾಚ್ ಇದ್ದಾರೆ, ಇನ್ನೂ ಮಲಗಿದ್ದಾರೆ ಅನ್ಕೊಂತ.
ಹೌದಾ, ಇನ್ನೂ ಇದಿಲ್ವಾ?
ಇನ್ನೂ ಎದ್ದಿಲ್ಲ ಅನ್ಕೊಂತ.
ಎಲ್ಲಮ್ಮ ನಿನ್ನ ಸೀಟು?
ಯಾವ್ದೋ ಎಲ್ಲ ಬರ್ಲಿ ಅಂಕಲ್.
ಅಲ್ಲಿ ಯಜಮಾನರು ಬಂದರು. ಇಲ್ಲಿಂದ ಇಳಿಯೋಣ ನಾವು. ಅಲ್ಲಿಂದ ಹತ್ತಿದ್ದೀವಿ, ಇಲ್ಲಿಂದ ಇಳಿತೀವಿ.
ಏನೋ ಆಯ್ದು ಹಿಡ್ಕೊಂಡ್ಬಿಟ್ಟಿದ್ದೀರಾ.
ಹ್ಞೂ ಸರ್.
Oh, you're here?
ಹಾಂ ma'am.
Oh, there's not much. Just 3, 4, 5 people.
Many have to come.
ನಮ್ಮ ಗೈಡು ಕನಕ ಅಮ್ಮ.
5 people.
Double deck ಇದೆ, ಅದು ನಮ್ಮ ಗಾಡಿ. ಈ ನಮ್ಮ ಬಸ್ಸು ಒಂದು ವಿಶೇಷತೆ ತೋರಿಸ್ತೀನಿ, ಯಾವ ಥರ ಇದೆ. ಇಲ್ಲಿ ನೋಡಿ, ಗೇರು ಒಳ್ಳೆ ನಮ್ಮ ಆರೆ ಇದ್ದಂಗಿದೆ. ನಮ್ಮಲ್ಲಿ ಹೆಂಗೆ ಯೂಸ್ ಮಾಡ್ತೀವಿ ಗಾಡಿ, ಇದು ಗೇರು ಒಳ್ಳೆ ಆರೆ ಇದ್ದಂಗಿದೆ. Vijaya college staff retired sir. ತಮ್ಮ ಹೆಸರು?
ಶ್ರೀನಿವಾಸ ಸರ್.
ಸುರೇಶ.
ಹಾಂ, ಸುರೇಶ್.
ಸುರೇಶ.
ವೆಂಕಟೇಶ್ ರಾವ್. ವೆಂಕಟೇಶ್ ರಾವ್. ಎಣಿಸ್ತೀರೋ ಸರ್?
ನಾವು ಒಂದು 15 ಸತಿ ಎಣಿಸಿರ್ಬೋದು ಸರ್, ಆದ್ರೂ ಟ್ಯಾಲಿ ಆಗಲಿಲ್ಲ.
ಅಯ್ಯಮ್ಮ, ಎಣ್ಸಿ ಎಣ್ಸಿ. 1 2 3. ನೋಡಿ ಬರ್ತಾವ್ರೆ, ನೋಡಿ ಬಸ್ ಎಣಿಸ್ತವ್ರೆ.
I have 32.
32 ಅಂತವ್ರೆ.
Wait for them. Yes. So now let me check again how many people, because I have to tell the boat how many people.
Repeat.
We say 1 to 10 in Thai.
ಹಾಂ.
1 2 3 4 5 6 7 8 9
หนึ่ง สอง สาม สี่ ห้า หก เจ็ด แปด 8. ನೋಡಿ, ಥೈಲ್ಯಾಂಡ್ ಕೌಂಟಿಂಗ್ ಇದು. 1 2 3 4 5 6 7 10. ಹಾಂ, ಇಲ್ಲಿ ನಮ್ಮ ಭಾರಿ ಚೇಷ್ಟೆ ಮಾಡೋ ಹುಡುಗರು ಇದ್ದಾರೆ ನಮ್ಮಲ್ಲಿ.
ಸುಮ್ಮನೆ ಒಂದು ನಿಮಿಷ ಇರೋ, ಒಂದು ನಿಮಿಷ.
Madam madam madam.
Wait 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 wait, ಅವ್ರು ತಗೊಂತಾರೆ ವಿಡಿಯೋ. ಇರಿ, ನಾವು ಹೇಳ್ಕೊಡ್ತೀವಿ. ವಿಡಿಯೋ ತೆಗೆದು ನಾವು ಹೇಳ್ಕೊಡ್ತೀವಿ.
ಆಯ್ತು ಆಯ್ತು, ಹೇಳ್ಕೊಡಿ.
Wait wait.
ಏ, ಕನ್ನಡ ಹೇಳ್ಕೊಡ್ತೀವಿ ನೋಡಿ.
Wait wait wait.
Wait.
I tell you, wait. ಒಂದು.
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 ಹಾ, ಎರಡು ಎರಡು.
2.
ಮೂರು.
3.
ನಾಲ್ಕು.
4.
ಐದು.
5.
ಆರು ಆರು.
6.
ಏಳು.
7.
ಎಂಟು.
8.
ಒಂಬತ್ತು.
9.
10.
10.
ಸೂಪರ್.
Kannada.
ನಾವು ಅವ್ರು ನಮ್ಗೆ ಹೇಳ್ಬೇಡ್ಲಿ, ನಮ್ದು ತುಂಬಾ ಚೆನ್ನಾಗಿ ಹೇಳಿದಾಳೆ ಅವಳು.
ಅಲ್ಲ, ನಾವು ಹೇಳಕ್ಕಾಗಲ್ಲ ಅವ್ರಿಗೂ.
ಆಮೇಲೆ ಏ Kannada love, I love you Kannada ಹೇಳಿ.
Seriously good. ಏಯ್ ಯಾಕೆ ಸರ್ ನೀವು ಏನೋ ಹೇಳ್ತೀರಾ?
ಏ ಹೇಳ್ರಿ.
Who loves me? Who loves me?
ನಾ Kannada language, Kannada language, every one.
Everyone, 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 everyone.
Oh, thank you, thank you.
Kannika love you.
Thank you.
ಅಯ್ಯೋ,
Good friendship.
Video ತೆಗೆದು ಯೂಟ್ಯೂಬ್
Good friendship.
Good friendship, yes.
Yeah yeah.
Good friendship from India. Thank you, my friend.
I love you. What you say in Thai?
ฉันรักคุณ ฉันรัก
Chanda cool.
Chanda ಕೋಸ್.
คุณ ฉันรักคุณ ฉันรักคุณ
ಏ I love you ಹೇಳೋದು ಚಂದ ಕೋಸ್.
Chanda
ಚಂದ ಕೋಸ್, ಚಂದ ಕೋಸ್.
ฉันรักคุณ And what is your language? What you say?
Kannada.
Yeah.
ನಾನು ನಿನಗೆ
ನಾನು ನಿನ್ನ ಪ್ರೀತಿಸುವೆ. ನಾನು ನಿನ್ನ ಪ್ರೀತಿಸುವೆ.
ಪ್ರೀತಿಸುವೆ. ಹೇಳಿ, ನಾನು ನಿನ್ನ ಪ್ರೀತಿಸುವೆ.
ನಾನು ನಿನ್ನ With this way.
Yeah
What's your language?
Yeah good. ಏ ನಮ್ಮ ಕನ್ನಡ ಹುಡುಗಿ, ಥಾಯ್ಲೆಂಡ್ ಹುಡುಗಿ ಹತ್ರ.
I love you all from India.
I love you all.
I love you all from India.
Yeah yeah yeah, we love Thailand.
Thank you.
ಅಲ್ಲ, ಗ್ಯಾರಂಟಿ ಅವಳಂತೂ ಕನ್ನಡ ಕಲಿತಾಳೆ, ನಾವಂತೂ ತಾಯಿ ಕಲಿ.
That is the speedboat. We will take the boat from there to Coral Island.
Coral Island ಕರ್ಕೊಂಡು ಹೋಗ್ತಾಳೆ ಅಮ್ಮ.
Yeah, it's a speedboat. When we get in the boat,
ಹಾಂ,
you have to wear a life jacket. A life jacket, yeah, for safety.
life jacket.
We must wear a life jacket anytime we get in the boat.